ಪೋಷಕರು ತಮ್ಮ ಮಕ್ಕಳನ್ನು ಬರೀ ಓದಿಗೆ ಮಾತ್ರ ಸೀಮಿತಗೊಳಿಸದೆ ಸಹಪಠ್ಯ ಚಟುವಟಿಕೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳುವಂತೆ ಮಾಡುವುದರ ಜೊತೆಗೆ ಅವರಿಗೆ ಉತ್ತಮ ಮಾನವೀಯ ಮೌಲ್ಯಗಳನ್ನು ತುಂಬಿ ಮಕ್ಕಳನ್ನು ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡಲು ಶ್ರಮಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ತಿಳಿಸಿದರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದ ಬಳಿ ಇರುವ ದಿ ಪ್ರೀತಿ ಸಿಬಿಎಸ್ಇ ಪಬ್ಲಿಕ್ ಶಾಲೆ ಆವರಣದಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ದಿ ಪ್ರೀತಿ ಪಬ್ಲಿಕ್ ಶಾಲೆಯು ಕಳೆದ 21 ವರ್ಷಗಳಿಂದ ನುರಿತ ಶಿಕ್ಷಕರನ್ನು ಹೊಂದಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿರುವ ಶಾಲೆಯಾಗಿದ್ದು, 10ನೇ ತರಗತಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುವುದರ ಜೊತೆಗೆ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳನ್ನು ಕಲಿಸುವುದರ ಮೂಲಕ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿರುವ ಶಾಲೆಯಾಗಿದೆ. ಪೋಷಕರು ಕೂಡ ತಮ್ಮ ಮಕ್ಕಳನ್ನು ಬರೀ ಓದಿಗೆ ಮಾತ್ರ ಸೀಮಿತಗೊಳಿಸದೆ ಸಹಪಠ್ಯ ಚಟುವಟಿಕೆಗಳಲ್ಲಿಯೂ ಕೂಡ ಹೆಚ್ಚಾಗಿ ಪಾಲ್ಗೊಳ್ಳುವಂತೆ ಪ್ರೇರಣೆ ನೀಡಬೇಕೆಂದರು. ಕಾರ್ಯಕ್ರಮವನ್ನುದ್ದೇಶಿಸಿ ಮನೋಶಾಸ್ತ್ರಜ್ಞ ಡಾಕ್ಟರ್ ಕಿಶೋರ್ ಡಿಎನ್ ರವರು ಮಾತನಾಡಿ, ಮೊಬೈಲ್ ಹಾಗೂ ಟಿವಿ, ಸಾಮಾಜಿಕ ಜಾಲತಾಣಗಳಿಂದ ಮಕ್ಕಳಿಗಾಗುತ್ತಿರುವ ತೊಂದರೆಗಳನ್ನು ವಿವರಿಸಿ ಆದಷ್ಟು ಮೊಬೈಲ್ಗಳಿಂದ ಮಕ್ಕಳನ್ನು ದೂರವಿರಿಸುವಂತೆ ಪೋಷಕರಿಗೆ ಕರೆ ನೀಡಿದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು ಬಹುಮಾನಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ, ಎಸಿಒ ರಾಜಣ್ಣ ಮತ್ತಿತರರು ಮಾತನಾಡಿದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಇನ್ನು ಕಾರ್ಯಕ್ರಮದಲ್ಲಿ 10ನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷೆ ಮಾಲತಿ, ಮುಖ್ಯೋಪಾಧ್ಯಾಯೆ ನಳಿನಿ ರಾಜೇಶ್, ಶಾಲೆಯ ಆಡಳಿತಾತ್ಮಕ ವ್ಯವಸ್ಥಾಪಕಿ ಅನ್ನಪೂರ್ಣ, ಸಂಸ್ಥೆಯ ಸಿಇಒ ದೀಪಿಕಾ ರೆಡ್ಡಿ, ಸೌಜನ್ಯ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಭವಿಷ್ಯದಲ್ಲಿ ಎಷ್ಟೇ ಚೆನ್ನಾಗಿ ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೂ ಸಹ ನೀವು ಗುರು ಹಿರಿಯರಿಗೆ ಗೌರವವನ್ನ ಕೊಡೋದು ಕಲಿಬೇಕು, ಪೇರೆಂಟ್ಸ್ಗೆ ಗೌರವವನ್ನ ಕೊಡೋದು ಕಲಿಬೇಕು. ನಮ್ಗೆ ಪ್ರೈಮರಿಯಿಂದ ನೀವು ಯಾವುದೇ ಉನ್ನತ ಎತ್ತರಕ್ಕೆ ಹೋದ್ರೂ ಸಹ ನಮಗೆ ಶಿಕ್ಷಣವನ್ನ ಕೊಟ್ಟ, ಅಕ್ಷರಗಳನ್ನು ಕಲಿಸಿದ ಎಲ್ಲ ಗುರುಗಳನ್ನು ಸಹ ಗೌರವಿಸೋದನ್ನ ನಾವು ಕಲಿಬೇಕು. ಈ ರೀತಿಯಾಗಿ ಮಕ್ಕಳು ಒಂದು ಒಳ್ಳೆಯ ಸಂಸ್ಕಾರವಂತರಾಗಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ನಾವು ಎಲ್ಕೆಜಿಗೆ ಹಾಕಿದಾಗ ಆ ಮಗು 10th ತನಕ ಒಂದೇ ಕ್ಯಾಂಪಸ್ ಅಲ್ಲಿ ಒಂದು ಕ್ವಾಲಿಟಿ ಎಜುಕೇಶನ್ ಪಡೆಯೋಕೆ ಅವಕಾಶವಿರುವಂತಹ ಶಾಲೆ ಆಗಿದೆ. ಸೊ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಪೇರೆಂಟ್ಸ್ಗೆಲ್ಲ ಅವೇರ್ನೆಸ್ ಇದೆ. ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಎಷ್ಟು ನಾವು ಶಿಕ್ಷಣವನ್ನ ಕೊಟ್ಟರು ಸಾಕಾಗ್ತಾ ಇಲ್ಲ. ನಾವು 625ಗೆ 624 ಬಂದ್ರೆ ಇನ್ 1 ಮಾರ್ಕ್ ಎಲ್ಲೋಯ್ತು, 623 ಬಂದ್ರೆ 1 ಮಾರ್ಕ್ ಎಲ್ಲೋಯ್ತು? ಸಬ್ಜೆಕ್ಟ್ ವೈಸ್ ನೋಡೋದಾದ್ರೆ 100ಗೆ 98, 99 ಬಂದ್ರೆ 2 ಮಾರ್ಕ್ಸ್ ಎಲ್ಲೋಯ್ತು, 1 ಮಾರ್ಕ್ ಎಲ್ಲೋಯ್ತು ಅಂತ ಕ್ವಶನ್ ಮಾಡುವಂತಹ ಇಂಥ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನಾವು ಮಕ್ಕಳಿಗೆ ಒಂದು ಕ್ವಾಲಿಟಿ ಎಜುಕೇಶನ್ ಎಲ್ಲಿ ಸಿಗುತ್ತೆ, ಎಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿ ಕಲಿತಾರೆ ಅಂತ ಯೋಚನೆಯನ್ನ ಮಾಡ್ತೀವಿ. ಸೊ ಇಂತಹ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಮಕ್ಕಳಿಗೆ ಬರೀ ಕರಿಕ್ಯುಲರ್ ಅಷ್ಟೇ ಇಲ್ಲ, ನಾವು ಎಲ್ಲ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಫೋಕಸ್ ಮಾಡಿ ಮಕ್ಕಳು ಎಲ್ಲೆಲ್ಲಿ ಹಿಡನ್ ಟ್ಯಾಲೆಂಟ್ಸ್ ಇರುತ್ತೆ ಮಕ್ಕಳದ್ದು, ಅದನ್ನ ಎಕ್ಸಿಬಿಟ್ ಮಾಡೋಕ್ಕೆ ಒಳ್ಳೊಳ್ಳೆ ಪ್ಲಾಟ್ಫಾರ್ಮ್ಸ್ ಡಿಪಾರ್ಟ್ಮೆಂಟ್ ಇಂದಲೂ ಸಿಗ್ತಾ ಇದೆ ಈಗ. ಅದು ಪ್ರತಿಭಾ ಕಾರಂಜಿ ಇರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಸೈನ್ಸ್ ಆಕ್ಟಿವಿಟೀಸ್ ಇರ್ಬೋದು, ಬೇರೆ ಬೇರೆ ಕಾಂಪಿಟೇಷನ್ಸ್ ಸಹ ನಡೀತಾ ಇರುತ್ತೆ. ಅದರ ಜೊತೆ ಜೊತೆಯಾಗಿ ಶಾಲೆಯಲ್ಲೂ ಸಹ ಸಾಕಷ್ಟು ಕಾಂಪಿಟೇಷನ್ಸ್ ನಡೀತಾ ಇರುತ್ತೆ. ಮಕ್ಕಳನ್ನ ನಾವು ಇದು ಎಲ್ಲಾ ಕಾಂಪಿಟೇಷನ್ಸ್ ಅಲ್ಲೂ ಎಕ್ಸಿಬಿಟ್ ಮಾಡೋಕೆ ಮೋಟಿವೇಟ್ ಮಾಡಿದಾಗ ಮಕ್ಕಳಲ್ಲಿರುವ ಹಿಡನ್ ಟ್ಯಾಲೆಂಟ್ಸ್ ಅನ್ನ ಎಕ್ಸಿಬಿಟ್ ಮಾಡೋದಕ್ಕೆ ಅಥವಾ ಹೊರಗಡೆ ತೆಗೆಯೋದಕ್ಕೆ ಎಲ್ಲರಿಗೂ ಒಂದು ಉತ್ತಮ ಅವಕಾಶ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಶಾಲೆಯ ಶಿಕ್ಷಕರು ಸಹ ಕಾರ್ಯೋನ್ಮುಖರಾಗಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಜೊತೆಯಾಗಿಯೇ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅನ್ನ, ಮೊರಾಲಿಟಿ ಬೇಸ್ ಅಲ್ಲಿ ಎಜುಕೇಶನ್ ಅನ್ನ ಕೊಡ್ತಾ ಇರೋದು ಕೂಡ ಒಂದು ಪ್ರಶಂಸನೀಯವಾಗಿದೆ. ಸೊ ಇಂತಹ ಶಾಲೆಯಲ್ಲಿ ನಾವು ಇನ್ನ 2019-20 ಇಂದ ನೋಡೋದಾದ್ರೆ ಆಲ್ಮೋಸ್ಟ್ ಒಂದು 2 ಇಯರ್ಸ್ ಕೋವಿಡ್ ಅಲ್ಲಿ ಸಫರ್ ಆಗಿದ್ದೀವಿ. ಆಗ ಫಿಸಿಕಲ್ ಕ್ಲಾಸಸ್ ಮಾಡಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ಆನ್ಲೈನ್ ಕ್ಲಾಸಸ್ ಮೂಲಕ ನಾವು ಶಿಕ್ಷಣವನ್ನ ಕೊಟ್ಟಿದ್ದೀವಿ. ಮತ್ತು ಮೊಬೈಲ್ ಅಲ್ಲಿ ಸಹ ಮಕ್ಕಳು ಸಾಕಷ್ಟು ಮೊಬೈಲ್ ಅಲ್ಲೇ ಶಿಕ್ಷಣವನ್ನ ಪಡೆದ್ರು. ಸೊ ಮುಂದುವರೆದು ಈಗ ಫಿಸಿಕಲ್ ಕ್ಲಾಸಸ್ ಸಹಜ ಸ್ಥಿತಿಗೆ ಬಂದ ನಂತರ 2 ಇಯರ್ಸ್ ಇಂದ ಫಿಸಿಕಲ್ ಕ್ಲಾಸಸ್ ಅಲ್ಲಿ ಕಲಿತಾ ಇದ್ದಾರೆ. ಆದ್ರೂ ಸಹ ಈಗಿನ ಮಕ್ಕಳು ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನ ನಾವು ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸುವಾಗ ನೋಡೋದಾದ್ರೆ, ಮಕ್ಕಳು ಊಟ ಮಾಡ್ತಾ ಇರ್ತಾರೆ, ಏನ್ ಊಟ ಮಾಡ್ತಾರೆ ಅಂತಾನೆ ಗೊತ್ತಿರೋದಿಲ್ಲ. ಒಂದು ವಿಡಿಯೋನ ಅಥವಾ ಇಂಟ್ರೆಸ್ಟ್ ಇರುವಂತಹ ಒಂದು ಗೇಮ್ ಅನ್ನ ನೋಡ್ತಾ ನೋಡ್ತಾ ಊಟ ಮಾಡ್ತಾ ಇರ್ತಾರೆ. ಎಲ್ಲದಕ್ಕೂ ಮೊಬೈಲ್ ಬೇಕು ಈಗ ಮಕ್ಕಳು ಹಠ ಮಾಡ್ಕೊಂಡು. ಸೊ ಇದರಿಂದ ಆದಷ್ಟು ಪೋಷಕರು ಈಗ ಮಕ್ಕಳಿಗೆ ಮೊಬೈಲ್ ಮತ್ತು ಟಿವಿಯಿಂದ ಸ್ವಲ್ಪ ಎಕ್ಸಾಮ್ ಟೈಮು ಹತ್ರ ಬರ್ತಾ ಇರೋದ್ರಿಂದ ಇದರಿಂದ ದೂರ ಇರಿಸಿದ್ರೆ ಬಹಳ ಒಳ್ಳೆಯದು. ನಮ್ಮ ಮಕ್ಕಳಿಗೆ ನಾವು ಎಷ್ಟೇ ಶಿಕ್ಷಣವನ್ನ ಕೊಟ್ಟರು ಸಹ ಅದಕ್ಕೆ ಸಂಸ್ಕಾರವನ್ನ ಜೊತೆಯಾಗಿ ಕಲಿಸ್ತಾ ಹೋಗ್ಬೇಕು ನಾವು. ಬಹಳ ವೀಕ್ ಮೈಂಡ್ ಇರ್ತಾರೆ ಮಕ್ಕಳು. ಪ್ರೆಷರೈಸ್ ಮಾಡ್ತೀರಾ, ಒತ್ತಡವನ್ನ ಹಾಕ್ತೀರಾ. ಈ ಕಾರ್ಯಕ್ರಮಕ್ಕೆ ನಾನು ಹೇಳ್ಬೇಕು ಅಂದ್ರೆ ಬಹಳ ಉಪಯುಕ್ತವಾಗಿ ನಮ್ಮ ಡಾಕ್ಟರ್ ಅವ್ರನ್ನ ಕರೆದಿರೋದು, ಕಿಶೋರ್ ಸರ್ ಅನ್ನ ಕರೆದಿರೋದು ಬಹಳ ಒಳ್ಳೆಯ ಸೆಷನ್ ಆಗಿದೆ. ಯಾಕಂದ್ರೆ ರೈಟ್ ಟೈಮ್ ಅಲ್ಲಿ ಮಕ್ಕಳಿಗೆ ಒಂದು ಸೈಕಿಯಾಟ್ರಿಸ್ಟ್ ಇಂದ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯ ಟಿಪ್ಸ್ ಅನ್ನ ಕೊಟ್ಟಾಗ ಮಕ್ಕಳು ಆತ್ಮವಿಶ್ವಾಸದಿಂದ, ಬಹಳ ಕಾನ್ಫಿಡೆಂಟ್ ಇಂದ ಪರೀಕ್ಷೆಯನ್ನ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಂತಹ ಪರೀಕ್ಷಾ ಟೈಮಲ್ಲಿ ಇದು ಒಂದು ಉಪಯುಕ್ತ ಸೆಷನ್ ಅಂತ ನಾನು ಅನ್ಕೊಳ್ತೀನಿ.
ಅಂದ್ರೆ ಅಡ್ಡದಾರಿ ಹಿಡಿತಾ ಇದ್ದಾರೆ. ಸೊ ನಮ್ಮ ಮನಸ್ಸಲ್ಲಿರುವಂಥ ಒಂದು ಅನೇಕ ರೀತಿಯಾದ ಒಂದು ಸಮಸ್ಯೆಗಳು, ಪ್ರಾಬ್ಲಮ್ಸು ಪೇರೆಂಟ್ಸಲ್ಲೂ ಇರುತ್ತೆ, ಮಕ್ಕಳಲ್ಲೂ ಇರ್ತದೆ. ಸೊ ಒಂದು ಮಗುವನ್ನು ಒಂದು ಪಡೆದಾಗ ಅವರಿಗೆ, ಪೇರೆಂಟ್ಸ್ಗೆ ಸುಮಾರಷ್ಟು ಭವಿಷ್ಯ ಬಗ್ಗೆ ಯೋಚನೆ ಮಾಡ್ತಾರೆ. ಏನು ಅಂತಂದ್ರೆ, ನನ್ನ ಮಗು ಹೀಗಾಗಬೇಕು, ಬೆಳಿಬೇಕು, ಚೆನ್ನಾಗಾಗಬೇಕು, ನನಗಿಂತ ಚೆನ್ನಾಗಿರ್ಬೇಕು ಅನ್ನೋ ಒಂದು ಕನಸಲ್ಲಿ ಏನು ಮಾಡ್ತಾರೆ ಅಂದ್ರೆ ಮಕ್ಕಳನ್ನ ಶಾಲೆಗೆ ಸೇರಿಸ್ತಾರೆ. ಶಾಲೆಗೆ ಸೇರಿಸಿದಾಗ ಮಗು ತುಂಬ, it is like ಒಂದು ಹೆಂಗೆ ಅಂದ್ರೆ ಏನೂ ಗೊತ್ತಿಲ್ಲ, ಅಮಾಯಕವಾಗಿರೋಂಥ ಮಗುನ ಅದು ಬೆಳೆದು ಬೆಳೆದು ಏನಾಗುತ್ತೆ ಅಂದ್ರೆ ಒಂದು ಅನುಭವವನ್ನ ಬೆಳೆಸ್ಕೊಂಡು ಕೊನೆಗೆ ಏನಾಗುತ್ತೆ ಅಂದ್ರೆ ಸತ್ಪ್ರಜೆಯಾಗಿ ಮುಂದಕ್ಕೆ ಬರುತ್ತೆ. ಆ ಸತ್ಪ್ರಜೆಯಾಗಿ ಬರಬೇಕು ಅಂತಂದ್ರೆ there are so many obstacles which are coming in the way. ಸುಮಾರಷ್ಟು ತಡೆಗಳಿದಾವೆ. ಮೊದಲನೇದಾಗಿ ಅಂದ್ರೆ ಮಕ್ಕಳನ್ನ ಬೆಳೆಸುವ ರೀತಿಯಲ್ಲಿ ಕೂಡ ತುಂಬಾ ತಪ್ಪಿರ್ತದೆ ಪೇರೆಂಟ್ಸ್ ಅಲ್ಲಿ. ಎರಡನೇದು, ಶಾಲೆಗೆ ಬಂದ್ಮೇಲೆ ಮಕ್ಕಳು ಶಿಸ್ತಿಲ್ಲದೆ ಕೆಲವು ಸಲ ಹೆಚ್ಚು ಕಡಿಮೆ ಆದಾಗ ಕೂಡ ಏನಾಗುತ್ತೆ, ಮಕ್ಕಳಿಗೆ ಪ್ರಾಬ್ಲಮ್ ಇರ್ತದೆ. ಮೂರನೇದೇನು ಅಂತಂದ್ರೆ ಪೀರ್ ಪ್ರೆಷರ್ ಅಂತ ನಾವು ಹೇಳ್ತೀವಲ್ಲ, ಮಕ್ಕಳಲ್ಲಿ ಸಹಪಾಠಿಗಳೊಂದಿಗೆ ಅದು ದುಶ್ಚಟಗಳಿಗೆ ಒಳಗಾಗೋದ್ರಿಂದ ಏನಾಗುತ್ತೆ, ಕೆಲವು ಸಮಸ್ಯೆಗಳು ಬರ್ತವೆ. ಸೊ ಈಗ ನಾವು ಅನ್ಕೋಬೋದು, ಮಕ್ಕಳಲ್ಲಿ ಕೂಡ ಮಾನಸಿಕ ಕಾಯಿಲೆ ಬರುತ್ತಾ ಅಂತ ಹೇಳ್ಬಿಟ್ಟು. ಬರುತ್ತಾ ಇಲ್ವಾ? ಬರುತ್ತೆ.
ಮುದ್ದು ಮಕ್ಕಳೇ ಮತ್ತು ಪೋಷಕರೇ, ಈಗಾಗಲೇ ಬಹಳಷ್ಟು ವಿಚಾರಗಳನ್ನ ಮಗುವಿನ ಆರೋಗ್ಯದ ಬಗ್ಗೆ ಡಾಕ್ಟರ್ ಸರ್ ತಿಳಿಸ್ಕೊಟ್ಟಿದ್ದಾರೆ, ಮತ್ತೆ ಮೊಬೈಲ್ ಹಾವಳಿ ಬಗ್ಗೆ ಮೇಡಮ್ ರವರು ತಿಳಿಸ್ಕೊಟ್ಟಿದ್ದಾರೆ. ಇವತ್ತೊಂದು ದಿವಸ ಈ ಸ್ಪರ್ಧಾ ಪ್ರಪಂಚ ಈಗ ಇರುವಂತದ್ದು, ಎಲ್ಲ ಪೋಷಕರು ಏನು ಶ್ರೀಮಂತ ಪೋಷಕರು ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳು ಓದಿಸ್ತಾ ಇದ್ದೀರಾ? ಖಂಡಿತವಾಗಿಲ್ಲ. ಬಹಳಷ್ಟು ಶ್ರಮ ಪಟ್ಟು, ಬಹಳಷ್ಟು ಕಷ್ಟಪಟ್ಟು ತಮ್ಮ ಮಕ್ಕಳು ಏನೋ ಒಂದು ಆಂಗ್ಲ ಭಾಷೆನ ಕಲ್ತ್ಕೋಬೇಕು ಅಂತ ಮಕ್ಕಳನ್ನ ಇಲ್ಲಿ ಸೇರಿಸಿರುವಂತದ್ದು. ಇಲ್ಲಿ ವಿಶೇಷವಾಗಿ ಒಂದು ಮಹಿಳಾ ಶಕ್ತಿ ಇದೆ. ಇಲ್ಲಿ ಆಡಳಿತ ಮಂಡಳಿಯಿಂದ ಹಿಡಿದು, ಟೀಚರ್ಸ್ ಇಂದ ಹಿಡಿದು ಬಹಳಷ್ಟು ಜನ ಮಹಿಳಾ ಮಣಿಯರೇ ಈ ಶಾಲೆಯನ್ನ ನಡೆಸ್ತಾ ಇದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಕಾರಣ ಇಷ್ಟೇನೆ, ಅವರಲ್ಲಿ ಬಹಳಷ್ಟು ತಾಳ್ಮೆ ಇರ್ತದೆ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ. ಹೆಣ್ಣು ಸಮಾಜದ ಕಣ್ಣು. ಏನೆಲ್ಲ ಪೋಷಣೆ ಮಾಡಬೇಕು, ಆ ಶಿಸ್ತನ್ನ ಮಕ್ಕಳು ಕಳಿಸ್ಕೊಡೋದ್ರಲ್ಲಿ ಪ್ರಮುಖ ಪ್ರಮುಖ ಪಾತ್ರನ ತಾಯಿ ವಹಿಸ್ತಾಳೆ ಅನ್ನುವಂಥದ್ದು. ಭಾರತ ಮಾತೆ ಅಂತ ಕರಿತೀವಿ. ಎಲ್ಲ ನದಿಗಳ ಹೆಸರು ಹೆಂಗಸ್ರೇನೆ. ಹೆಣ್ಣು ಮಕ್ಕಳನ್ನ ನಾವು ಇವತ್ತು ಯಾವುದ್ರಲ್ಲೂ ಕಡೆಗಣಿಸೋದಿಲ್ಲ. ನಾವು SSLC ಫಲಿತಾಂಶ ಮತ್ತು PUC ಫಲಿತಾಂಶ ಬಂದಂತಹ ಸಂದರ್ಭದಲ್ಲಿ ಹೆಣ್ಮಕ್ಳೇ ಮೇಲ್ಗೈ ಅಂತ ಬಂದಿರ್ತದೆ. ಯಾವುದ್ರಲ್ಲೂ ನಾವು ಎಲ್ಲ ನೋಡ್ತಾ ಇದ್ದಾಗ ಈ ಸ್ಕೂಲ್ ರಿಸಲ್ಟ್ ಅನ್ನ PUCದು ಮತ್ತು SSLCದು ಒಂದು ಫ್ಲೆಕ್ಸ್ ಹಾಕಿರ್ತಾರೆ. ಅಲ್ಲಿ ನಾವು ಮೊದಲು ನೋಡ್ತಾ ಬಂದಾಗ ಮೊದಲು ನಾಲ್ಕೈದು ಹೆಸರು ಹೆಣ್ಮಕ್ಳ ಹೆಸರೇನೆ ಇದೆ. ಆ
ಸ್ಟಾರ್ಟ್ ಆಗಿ 21 ವರ್ಷ ಮುಕ್ತಾಯ ಆಗಿ 22ನೇ ವರ್ಷ ಕಾಲಿಟ್ಟಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಈ ಸಂಸ್ಥೆ, ಎರಡು ಸಂಸ್ಥೆಯಲ್ಲಿ 1200 ಜನ ಮಕ್ಕಳು ವಿದ್ಯಾಭ್ಯಾಸ ಪಡೀತಾ ಇದ್ದಾರೆ ಅಂದ್ರೆ ಅದು ಅಷ್ಟಿಷ್ಟು ಸುಲಭ ಅಲ್ಲ. ನೀವು ನೋಡಿರ್ಬೋದು, ಒಂದು ಇವರು ಇಷ್ಟು ಬಂಡವಾಳ ಹಾಕಿದ್ದಾರೆ ಅಂದ್ರೆ ನಿಮ್ಮಿಂದ ಫೀಸ್ ತಗೊಂಡು ಅವ್ರ ಮನೆಯಲ್ಲಿ ಕಟ್ಟಿ ಇನ್ನೊಂದು ಒಡವೆ ಮಾಡ್ಕೊಂಡಿಲ್ಲ. ಅದನ್ನ ಏನ್ ಬರುತ್ತೋ ಇದು ತಗೊಂಡು ಬಂದು ಬಿಲ್ಡಿಂಗ್ ಅಲ್ಲಿ ಸುಸಜ್ಜಿತವಾದಂತಹ ಕಟ್ಟಡವನ್ನು ನಿರ್ಮಿಸಿ ವಿದ್ಯಾಭ್ಯಾಸಕ್ಕೆ ಏನೇನು ಸರ್ಕಾರ ಸಾರ್ವಜನಿಕ ಇಲಾಖೆಯ ನಿಯಮದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಸಿ ಶಿಕ್ಷಣ ನೀಡ್ತಾ ಇದ್ದಾರೆ ಅಂದ್ರೆ ಇದು ಒಳ್ಳೆಯ ಶಾಲೆ ಅನಿಸ್ತಾ ನನ್ನ ಮನಸ್ಸು ವೈಯಕ್ತಿಕವಾಗಿ ಮತ್ತು ಎಲ್ಲರಿಗೂ ಏನು ಇವತ್ತು ಪ್ರೀತಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ಪೋಷಕರು ಕಾಯ್ತಾ ಇದ್ದಾರೆ. ನಾನು ಮೊದಲೇ ಹೇಳಿದೆ, ಈ ಹಬ್ಬ ಏನಿದ್ರು ಭಾಷಣಕ್ಕಲ್ಲ, ಏನಿದ್ರು ಮಕ್ಕಳ ಪ್ರತಿಭೆ ನೋಡೋದಕ್ಕೆ ಎಲ್ಲ ಪೋಷಕರು ಆಗಮಿಸಿದ್ದಾರೆ. ಅವರಿಗೆ ನಾನು ಏನು ಇವತ್ತು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಅವ್ರಿಗೆ ಒಂದು ಸ್ಟಾರ್ಟ್ ಆಗಿ 21 ವರ್ಷ ಮುಕ್ತಾಯ ಆಗಿ 22ನೇ ವರ್ಷ ಕಾಲಿಟ್ಟಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಈ ಸಂಸ್ಥೆ, ಎರಡು ಸಂಸ್ಥೆಯಲ್ಲಿ 1200 ಜನ ಮಕ್ಕಳು ವಿದ್ಯಾಭ್ಯಾಸ ಪಡೀತಾ ಇದ್ದಾರೆ ಅಂದರೆ ಅದು ಅಷ್ಟಿಷ್ಟು ಸುಲಭ ಅಲ್ಲ. ನೀವು ನೋಡಿರ್ಬೋದು, ಒಂದು ಇವರು ಇಷ್ಟು ಬಂಡವಾಳ ಹಾಕಿದ್ದಾರೆ ಅಂದ್ರೆ ನಿಮ್ಮಿಂದ ಫೀಸ್ ತಗೊಂಡು ಅವ್ರ ಮನೆ ಕಟ್ಟಿ ಇನ್ನೊಂದು ಒಡವೆ ಮಾಡ್ಕೊಂಡಿಲ್ಲ. ಅದನ್ನ ಏನ್ ಬರುತ್ತೋ ಈ ತಗೊಂಡು ಬಂದು ಬಿಲ್ಡಿಂಗ್ ಅಲ್ಲಿ ಸುಸಜ್ಜಿತವಾದಂತಹ ಕಟ್ಟಡವನ್ನು ನಿರ್ಮಿಸಿ ವಿದ್ಯಾಭ್ಯಾಸಕ್ಕೆ ಏನೇನು ಸರ್ಕಾರ ಸಾರ್ವಜನಿಕ ಇಲಾಖೆಯ ನಿಯಮದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಸಿ ಶಿಕ್ಷಣ ನೀಡ್ತಾ ಇದ್ದಾರೆ ಅಂದ್ರೆ ಇದು ಒಳ್ಳೆಯ ಶಾಲೆ ಅನಿಸ್ತಾ ನನ್ನ ಮನಸ್ಸು ವೈಯಕ್ತಿಕವಾಗಿ ಮತ್ತು ಎಲ್ಲರಿಗೂ ಏನು ಇವತ್ತು ಪ್ರೀತಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ಪೋಷಕರು ಕಾಯ್ತಾ ಇದ್ದಾರೆ. ನಾನು ಮೊದಲೇ ಹೇಳಿದೆ, ಈ ಹಬ್ಬ ಏನಿದ್ರು ಭಾಷಣಕ್ಕಲ್ಲ, ಏನಿದ್ರು ಮಕ್ಕಳ ಪ್ರತಿಭೆ ನೋಡೋದಕ್ಕೆ ಎಲ್ಲ ಪೋಷಕರು ಆಗಮಿಸಿದ್ದಾರೆ. ಅವರಿಗೆ ನಾನು ಏನು ಇವತ್ತು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಅವ್ರಿಗೆ ಒಂದು
ಡ್ಯಾನ್ಸ್ ಮಾಡ್ತಿದೆ. ನನ್ನ ಮಗು, ನನ್ನ ಮಗು ಮತ್ತು ನಮ್ಮ ಶಾಲೆ. ಈ ಶಾಲೆ ಹೆಸರು ಆ ಪ್ರೀತಿ ಅನ್ನೋದು ನಿಜವಾಗ್ಲೂ ಹೇಳಿದ್ದೀನಿ, ಆ ಪ್ರೀತಿ ಎಲ್ಲ ಕಡೆಗೂ ಹರಡಿದೆ, ಹರಡುತ್ತಾನೂ ಇದೆ. ಇದೆಲ್ಲ ಆಗಲು ಕಾರಣ ಇಲ್ಲಿ ಈ ಸಂಸ್ಥೆಯ ಸಂಸ್ಥಾಪಕರು ಅಂದರೆ ನಮ್ಮ ಶ್ರೀಮತಿ ಮಾಲತಿಯವರು. ಎಷ್ಟೇ ಆಗಲಿ, ಏ ಹೆಂಗಸ್ರಲ್ವೇನಪ್ಪ, ಶಾಲೆ ನಡ್ಸೋಕ್ಕಾಗತ್ತಾ ಅನ್ನೋ ಒಂದು ಅಭಿಪ್ರಾಯ ಮುಂಚೆ ಇತ್ತು. ಈಗ ಎಲ್ಲ ಕಡೆಯಲ್ಲೂ ಹೆಚ್ಚು ಕಡಿಮೆ ಶಾಲೆಯನ್ನು ನಡೆಸ್ತಾರೆ. ಆ್ಯಕ್ಚುಲಿ ಅವರು ಇಂಜಿನಿಯರು ನಮ್ಮ ಮಾಲತಿಯವರು, ಆದರೆ ಶಾಲೆ ಬಗ್ಗೆ ಬಹಳ ಮುತುವರ್ಜಿ ತಗೊಂಡಿದ್ದಾರೆ. ಈ ಒಂದು ಶಾಲೆ ಇಷ್ಟು ಉನ್ನತ ಮಟ್ಟಕ್ಕೆ ಏರಬೇಕಾದ್ರೆ ಅವರಲ್ಲಿ ಇರುವ ಒಂದು ಶ್ರಮ ಬಹಳ ಬಹಳ ಮುಖ್ಯ.